ಮಾಡಿದ್ದರು ಹೀಗಾಗಿ ನಾನು ಹೇಳಿದೆ ಅಂತ ಮೊದಲು ತಮಿಳ್ನಾಡಲ್ಲಿ ಇದ್ದೆ ಸರ್ ಆಮೇಲೆ ಇಲ್ಲಿ ಬಂದು ಕೆಲಸ ಮಾಡಿದೆ ಸರ್ ಮತ್ತೆ ರಿಟರ್ನ್ ತಮಿಳ್ನಾಡು ಹೋಗಿದ್ದೆ ಅಂತ ಈಗ ಒಂದಿಷ್ಟು ಜನ ಸೇರಿಕೊಂಡು ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಸರ್ ಹಂಗಂದ್ರೆ ಈಗ ಎಸ್ ಐ ಟಿ ತನಿಖೆ ನಡೆದಾದ ಮೇಲೆ ಸಂಪೂರ್ಣ ಸತ್ಯ ಸತ್ಯತೆ ಹೊರಗೆ ಬರುತ್ತೆ ಅಲ್ಲಿವರೆಗೆ ನಾವು ಕಾಯಿ ಬರ್ತಾನೆ ಈಗ ಅವನೇ ಇಂಟರ್ವಲ್ನಾಗ ಹೇಳ್ತಾನೆ ಇನ್ಸ್ಟಾಲ್ಮೆಂಟಲ್ಲಿ ಹೇಳ್ತಾನೆ ಸಂಪೂರ್ಣ ಸರ್ಕಾರ ಅದಕ್ಕೆ ಇರ್ತಕ್ಕಂಥ ಇಲಾಖೆ ಸಚಿವರು ಸರ್ಕಾರ ಸಮರ್ಪಕವಾಗಿ ಏನು ನಡೆದಿದೆ ಅಂತೇಳಿ ಕಂಪ್ಲೀಟಾಗಿ ಡೀಟೇಲ್ಸ್ ನಿಮಗೆ ಸಾರ್ವಜನಿಕರಿಗೆ ಹೇಳಲೇಬೇಕಲ್ಲ ಇವತ್ತೇನೋ ಬಿಜೆಪಿ ಇದರಲ್ಲಿ ರಾಜಕೀಯ ಉಪಯೋಗಿಸ್ಲಕ್ಕೆ ಹೋಗ್ತಾ ಇದಾರೆ ನನ್ನ ಮೊದಲನೇ ಪ್ರಶ್ನೆ ಇರತಕ್ಕಂಥದ್ದು ಎಸ್ ಐ ಟಿ ಆಗಬೇಕಂತಕ್ಕಂಥ ಅವ್ರದ್ದು ಇದು ಕರೆಕ್ಟಾ ಎಸ್ ಐ ಟಿಗೆ ಅವರು ಸ್ವಾಗತ ಮಾಡಿದ್ರಲ್ಲ ಎಸ್ ಐ ಟಿಗೆ ಸ್ವಾಗತ ಮಾಡಿದ್ರಲ್ಲ ಬಿಜೆಪಿಯವರು ಎಸ್ ಐ ಟಿಗೆ ಸ್ವಾಗತ ಆದ್ಮೇಲೆ ಇದು ಏನು ಕೋರ್ಟ್ ಹೇಳಿರ್ತಕ್ಕಂಥ ಆದೇಶ ಪ್ರಕಾರ ನಾವು ಇನ್ವೆಸ್ಟಿಗೇಷನ್ ಚಾಲು ಮಾಡಿದ್ವಿ ಅವ್ನ ಎಲ್ಲೆಲ್ಲಿ ಹೇಳಿದ್ರೆ ತೊಡಕೆ ಚಾಲು ಮಾಡಿದ್ವಿ ಇವಾಗ ಒಂದು ಎರಡು ವಾರ ಆಯಿತು ಮೂರು ವಾರ ಆಯಿತು ಎಣಗಳು ಸಿಕ್ಕಿಲ್ಲ ಎಣಗಳು ಸಿಕ್ಕಿದ್ರೆ ಬಿಜೆಪಿಯರು ಏನು ಹೇಳ್ತಿದ್ರು ಅವಾಗ ಬೈ ಚಾನ್ಸ್ ಎಣಗಳು ಸಿಕ್ಕಿದ್ರೆ ಬಿಜೆಪಿ ಏನು ಹೇಳ್ತಿದ್ರು ನೋಡಿರಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ಸರ್ಕಾರ ಕಾನೂನಾತ್ಮಕವಾಗಿ ಕ್ರಮ ತಗೋಬೇಕು ಇಲ್ಲಿ ಏನು ನಾವು ಅವ್ರ ವಿರುದ್ಧ ಇದ್ದೀವಿ ಅವ್ರೇನು ನಾವು ಬರ ವಿರುದ್ಧ ಅಂತಕ್ಕಂಥದಲ್ಲ ಕಾನೂನು ಕಾನೂನು ಕ್ರಮ ಮಾಡಬೇಕು ಅದಕ್ಕೆ ಮುಖ್ಯಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಉತ್ತರವನ್ನು ಸದನಕ್ಕೆ ಕೊಟ್ಟಿದ್ದಾರೆ ಇದು ಮೀರಿ ಇವರು ರಾಜಕೀಯವಾಗಿ ಹೋಗ್ಬೇಕಂತಂದ್ರೆ ಮತ್ತೆ ಯಾಕೆ ಸ್ವಾಗತ ಯಾಕೆ ಮಾಡಬೇಕು ಏನು ಇದು ಸ್ವಾಗತ ಮಾಡೋಕೆ ಅವ್ರು ಹೇಳ್ಬೇಕಾಗಿತ್ತಲ್ಲ ನಾವು ಸ್ವಾಗತ ಮಾಡಲು ಅಂತ ಹೇಳ್ಬೇಕಾಗಿತ್ತು ಅವಾಗ ಸ್ವಾಗತ ಮಾಡಿದ್ರು ಎರಡು ಮೂರು ವಾರ ತಡೆದ್ರು ಯಾವಾಗ ಏನು ಅಲ್ಲಿ ಏನೋ ಆತಂಕ ಇತ್ತು ಜನರ ಜೊತೆಗೆ ಮಾಧ್ಯಮ ಮೀಡಿಯಾ ಏನೋ ಅದ್ರ ಬಗ್ಗೆ ಜಾಳ ಪಬ್ಲಿಸಿಟಿ ಕೊಡ್ತು ಒಂದು ಇಂಪ್ರೆಷನ್ ಕ್ರಿಯೇಟ್ ಆಗಿತ್ತು ಅದಕ್ಕೆ ತಾನೇ ಕೋಟಿ ಹೇಳಿರೋದು ಸೊ ಈ ಒಂದೇಟಿಗೆ ನಾ ಎರಡು ವಾರ ಮೂರು ವಾರ ಈಗ ಒಂದೇ ಅವರು ರಾಜಕೀಯ ಮಾಡ್ತಿದಾರೆ ಅದೇ ರೀ ಷಡ್ಯಂತ್ರ ಇದೆ ಅಂತ ನೀವು ಎಸ್ ಐ ಟಿ ಬರುತ್ತಲ್ಲ ಮುಂದೆ ಈಗ ಯಾರು ಷಡ್ಯಂತ್ರ ಮಾಡಿದ್ರೆ ಯಾರು ಏನ್ ಇನ್ಸ್ಟಾಲ್ಮೆಂಟ್ ವೈಸ್ ಏನು ಹೇಳ್ತದೇ ಮತ್ತೆ ಅದೇ ತಾನೇ ಷಡ್ಯಂತ್ರ ಅಂದ್ರೆ ಏನು ಸೊ ಇದು ಸಮರ್ಪಕವಾಗಿ ಇದ್ಸಲಿ ಇನ್ವೆಸ್ಟಿಗೇಷನ್ ಆದ್ಮೇಲೆ ಧರ್ಮಸ್ಥಳದ ಯಾವ್ದು ಇನ್ವಾಲ್ವ್ಮೆಂಟ್ ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಕ್ಲಿಯರ್ ಸಿಕ್ಕಂಗಾಯ್ತು ಅವ್ರು ಎಸ್ ಐ ಟಿ ವೆಲ್ಕಮ್ ಮಾಡಿದ ಮೊದ್ಲು ಈಗ ಎಸ್ ಐ ಟಿ ವಿರುದ್ಧ ಇದಾರಾ ಅದರ ಅರ್ಥ ಏನು ಈಗ ಬಂದ ತಕ್ಷಣ ಬರ್ರೆ ಯಾವುದೋ ಒಂದು ಇಶ್ಯೂ ಬಂದ ತಕ್ಷಣ ಅದು ಅದೇ ರೀತಿಯಾಗಿ ಸರ್ಕಾರ ವಿರುದ್ಧ ಮಾಡ್ತಕ್ಕಂಥದ್ ಬಿಟ್ರೆ ಬೇರೆ ಏನು ಉಳಿದಿಲ್ಲ ಅವ್ರಿಗೆ ಇದನ್ನೇ ಒಂದು ರಾಜಕೀಯವಾಗಿ ಮಾಡ್ಬೇಕು ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ ಅವರು